ಓ
ಕುರುಸಾಲೆ ಹಂಗ ಎಷ್ಟು ಕೊಟ್ಟರು ಸಹಿತ ಮನುಷ್ಯಾಗ ಆಸೆ ಐದ.
ಹಾ ಹಾ ಆಶೆ ಹೌದು.
ಹೌದಲ್ಲ? ನಾವ್ ಎಷ್ಟು ನೋಡಿ ಆಗ ನಮ್ಮ ಸರ್ಗೆ ಸನ್ಮಾನ ಮಾಡಿದ್ರು, ಈ ಕಡೆ ಸನ್ಮಾನ ಮಾಡಿದ್ರು.
ಮಾಡಿದ್ರು. ಸರ ನಮ್ಮ ಬಸವಣ್ಣ ಒಂದು ಮಾತು ಹೇಳ್ದನ್ರಿ ಸರ್, ಹತ್ತು ಸಲ ಚುಚ್ಚಿ ಚುಚ್ಚಿ ಮಾತಾಡಿದ್ರು ನಮ್ಮ ಬಸವಣ್ಣಗ.
ಹಾ, ಏನ್ ಹೇಳ್ದ? ಹಾ ಹಾ,
ಏ ಹುಚ್ಚ, ಹೇಳಿ ಸನ್ಮಾನ ಮಾಡಿಸೋತಲ್ವ, ಹೇಳಿ ಸನ್ಮಾನ ಮಾಡಿಸೋತಲ್ಲ ಸರ. ಪ್ರೀತಿ ನಿಮ್ಮ ನಿಮ್ಮ ನೋಡ್ರಿ, ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದು ಹೋಗಿ ಹಾಳು ಮಾಡ್ತೇವ್ರಿ, ಹೌದಿಲ್ರಿ?
ಹೌದು ಹೌದು
ನಿಮ್ಮ ಪ್ರೀತಿ ವಿಶ್ವಾಸ ನಂಬಿಕೆ ಅನಂತದ ಇತ್ತಪ್ಪ ಅಂತಂದ್ರೆ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕ್ ಮಟ್ಟಕ್ಕೂ ನಿಮ್ಮ ಊರ ಹೆಸರು ಯಾವ್ದು ಕಿಶನ ಕೀರ್ತಿ ಮುಟ್ಟಿಸ್ತೇವೆ.
ಹೌದು ಹೌದು.
ಬಸವಣ್ಣ ಅಂದ್ರೆ ಅಷ್ಟು ಕೀಳಾಗಿ ನೋಡ್ಕೋಬೇಡ್ರಿ ಸರ.
ಇಲ್ಲ ಇಲ್ಲ, ಏ ನೀವು ಇಬ್ರು ಬಸ್ಸು ಹಗರು ಬಸ್ಸು ಅಲ್ಲ ನೀವು, ನನಗೆ ಗೊತ್ತಲ್ಲ ನೀವು.
ಯಾಕ್ರಿ ಸರ್? ಹೌದು
ಹೌದು, ನೀವು ಸಾದಾ ಬಸ್ಸುಗಳು ಅಲ್ಲ ನೀವು.
ಹೌದು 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 ಹೌದು.
ಹೌದು, ಲೈಲಾನ್ ಬಸ್ಸು ಇದ್ದಂಗೆ ನೀವು. ಹೌದು, ನನ್ಗೆ ಗೊತ್ತದಲ್ಲ. ಏ ನೀನು ಕಮ್ಮಲ್ಲ, ಆ ಬಸವಣ್ಣನ ಕಮ್ಮಲ್ಲ. ಖರೆ ಹಂಗೇನು ವಾದ ಮಾಡಬೇಡ್ರಿ.
ಏ ಇಲ್ಲ ಸರ್, ಅಂದ್ರೆ ನೀವಿಬ್ರು ಮಾಸ್ತರ್ಗಳು ಬೆಂಕಿ ಹಚ್ಚಲಾರ ನಮಗ.
ಹೇ ಹೊರಸಲ್ಲ ನಾಲ್ಕು ಬೆಂಕಿ ಹಚ್ಚರು ಆ ಆರ್ಸ್ಲಾಕತ್ತೇವಲ್ಲ ಇಬ್ರು ಕೂಡಿ.
ಮತ್ತೆ ಹಂಗ್ರಿ? ಹಾ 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 ಹೌದು
ಅದಕ್ಕಿರ್ಲಿ ದೇವರ ಮತ್ತು ಗುರು ಅಂತಕ್ಕಂಥ ವಿಷಯ. ಗುರು ನನ್ನ ಪಾಲಿಗಿರಿ, ದೇವರವ್ರ ಪಾಲಿಗಿರ್ಲಿ.
ಹೌದು ಹೌದು
ಗುರುವಿನಿಂದಲೇ ಶಕ್ತಿ, ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಮುಕ್ತಿ.
ಹೌದು.
ಈ ಜನ್ಮಕ್ಕೆ ಮುಕ್ತ ಆಗ್ಬೇಕಾದ್ರೆ ಯಾರು ಬೇಕು?
ಯಾರು ಬೇಕು?
ಸ್ತೋತ್ರಿಯ ಬ್ರಹ್ಮನಿಷ್ಠ ಗುರು ಇದ್ದಾಗ ಮಾತ್ರ ಜನ್ಮಕ್ಕೆ ಮುಕ್ತ ಆಗ್ತದ, ದೇವರಿಂದ ಮುಕ್ತ ಆಗಂಗಿಲ್ಲ.
ಹೌದು ಹೌದು. ಅದಕ್ಕೆ ಹೇಳಿದ್ರು ಸಿದ್ದೇಶ್ವರ ಅಪ್ಪಾಜಿಯವರು ಒಂದು ಮಾತ, ಹರಿಯುವಂತ ಹಳ್ಳ ಹರಿದ್ರೆ ಚಂದ, ದುಡಿಯುವಂತ ಮನುಷ್ಯ ದುಡಿದ್ರೆ ಚಂದ, ನೀರ ನಿಂತು ಕೆಡ್ತಿತ್ತ, ಮನುಷ್ಯ ಕೂತ್ ಕೆಡ್ತಿತ್ತ.
ಏನ್ ಹೇಳಿದ್ರು? ಹಾ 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 ಹಂಗ ಹಿಂಗ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹೌದು ಹೌದು.
ಹಿಂಗ ಹೇಳ್ಕೊತ ಬಂದ.
ಬಂದಾರ.
ಗುರು ಅಂತಕ್ಕಂಥ ಬಹಳ ಶ್ರೇಷ್ಠದನ.
ಹೌದು.
ದೇವ್ರ ಅಂತಕ್ಕಂಥ ಮುಂದಿನ ಪಾಯದೊಳಗ ಸರ್ ಏನೇನು ಮಾತಾಡ್ತಾರ, ದೇವ್ರು ಏನ್ ಮಾಡ್ಯಾನ, ದೇವ್ರಿಂದ ಯಾರು ಮುಕ್ತರಾಗ್ಯಾರ, ದೇವ್ರ ಏನು ಕೆಲಸ ಮಾಡ್ಯಾನ.
ನಮ್ಮ ಗುರುಜಿಯವರು. ಹೌದು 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 ಹೌದು.
ಯಾಕೆ ಒಂದೇ ಒಂದು ಮಾತಾಡ್ತೀನಿ ಸರ್, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯ್ಲಾರ ಅಂತ ಹಿಂಗ ಶ್ರುತಿ ಸಾರ್ತಾವ.
ಏನ್ರಿಪ್ಪ? ಹಾ ಗುರು. ಹೌದು ಹೌದು.
ಹೌದಲ್ಲ? ಹಿಂಗ ದೇವರು ಒಗದಂದ್ರ ಗುರು ಕಾಯ್ದಾನ, ಗುರು ಒಗದಾಗ ದೇವ್ರ ಕಾಯ್ಲಿಲ್ಲ.
ಹಾ ಹಾ ಹೌದು. ಯಾರು? ಹೌದು
ಇದು ಯಾಕಾಗಿಲ್ಲ ಅಂತಕ್ಕಂಥ ಮಾತ ಸರ್ ಮುಂದಿನ ಪದ ವಿವರಣೆ ಮಾಡಿ ಹೇಳ್ತಾರ.
ಹೌದು
ನಾನು ಒಂದೆರಡು ಮಾತ ಯಾಕಂತ ಕೇಳ,
ಹೌದು. ನೀರು ಕೊಡು.
ಆ ನಾನು ಯಾಕಪ್ಪ ಅದಕ್ಕೆ ಆಗ ಸುಮ್ಮನೆ ನಾ ಕೂತಿದ್ದೆ, ಸುಮ್ಮ ಹೊಂಟಿದ್ದೆ.
ಹೌದು.
ನಮ್ಮ ಸರ್ ಸುಮನಗೌಡ ಸರ್ ಏನಂದ್ರು, ನಮ್ಮ ಗೌಡ್ತರಿಟ್ಟೆಲ್ಲ ವರ್ಣ ಅದು.
ಏನಂದ್ರು? ಹಾ ಹೌದು
ಹೌದಾ? ಇಂದ್ರಾಬಾಯಿ ಗೌಡ್ತಿಯವ್ರು ಯಾಕಂತ ಕೇಳಿದ್ರ, ಬಡತನ ಮನೆಯೊಳಗೆ ಹುಟ್ಟಿ ಬಂದ್ರು ಸಹಿತ, ಬಡತನದ ಕಾಲ ಕಳೆದ್ರು ಸಹಿತ ಭಗವಂತ ಶ್ರೀಶೈಲ ಮಲ್ಲನಿ ಮ್ಯಾಲ ನಂಬಿಗಿಟ್ಟಳು.
ಹೌದು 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 ಹೌದು.
ಇಪ್ಪತ್ತೈದು ವರ್ಷ ಪಾದಯಾತ್ರೆ ಮಾಡಿದ್ರು.
ಮಾಡ್ಯಾರಿಪ್ಪ.
ಎಷ್ಟು ವರ್ಷ?
ಇಪ್ಪತ್ತೈದು ವರ್ಷ.
ಇಪ್ಪತ್ತೈದು ವರ್ಷ ಪಾದಯಾತ್ರೆ ಮಾಡಿದ್ರು.
ಹೌದು
ಕಡೆಗೊಮ್ಮೆ ಆ ಶ್ರೀಶೈಲನ ಸನ್ನಿಧಿ ಒಳಗೇನೆ ಉಸಿರು ಬಿಟ್ರು.
ಹೌದು ಹೌದು
ನೋಡಿ ಎಂತ ಭಕ್ತಿ ಐತಿ. ಆ ಸಾವು ನಮಗ್ ಸಿಗುದಲ್ಲ ಮಗನ.
ಹೌದಪ್ಪ. ಹೌದು
ಇಪ್ಪತ್ತೈದು ವರ್ಷ ಪಾದಯಾತ್ರೆ ಮಾಡಿದ್ರು, ಇಪ್ಪತ್ತೈದು ವರ್ಷ ಆದ ನಂತರ ಅದೇ ಮಲ್ಲನ ಸನ್ನಿಧಿ ಒಳಗ ಉಸಿರು ಬಿಟ್ಟು ಹೆಂಗಿದ್ರು ಅಂತ ಧರ್ಮ ಧರ್ಮ ಕೊಡದವ್ರು ಇದ್ರು.
ಹೌದು ಹೌದು.
ಅಂತ ಗೌಡ್ತಿನ ಮೇಲೆ ಒಂದು ಎರಡು ನುಡಿ ಹಾಡು ಮಾಸ್ತರ ಅಂತಕ್ಕಂಥ ಮಾತ ಸರ್ ಹೇಳಿದಾಗ ಇನ್ನೇ ಈಗ ಅಲ್ಲಿ ಕೂತು ಬರ್ದಿಲ್ಲ, ಅಚ್ಚ ಕಡೆ ಕೂತು
ಹೇಳ್ಯಾರ. ನಾ ಹೇಳಕ್.
ನೀವು.
ಯಾಕಂದ್ರೆ ಇಬ್ರು ಜಾತ ಜ್ಯೋತಿ ಮಕ್ಕಳು ಹುಟ್ಟಿ ಬಂದ್ರು.
ಹೌದು.
ಗೌಡ್ತರ ಹೊಟ್ಟೆಲಿ ಯಾರು? ಸಿದ್ದನಗೌಡ ಮತ್ತು ವಿಶಾಲಗೌಡರು ಅಂತಕ್ಕಂಥ ಮಾತು.
ಹೌದು.
ಹೌದಾ?
ಹೌದು.
ಅವ್ರಿಗೆ ಮುತ್ತಿನಂತೆ ಇಬ್ರು ಸತ್ಯರು ಹುಟ್ಟಿ ಬಂದ್ರು.
ಹೊಟ್ಯಾರಪ್ಪ.
ಯಾರು ಅವ್ರ ಮಂತನಕ್ಕೆ ಬಂದ್ರು ತಮ್ಮ ಯಾರು?
ಯಾರು?
ಆ, ವಿಜಯಲಕ್ಷ್ಮಿ ಗೌಡ್ತಿ ಮತ್ತು ಪ್ರೀತಿ ಗೌಡ್ತಿ.
ಹೌದು. ಹೌದು.
ನೋಡ್ರಿ, ಹೇಮರೆಡ್ಡಿ ಮಲ್ಲಮ್ಮನಂಗ ಆ ಮನೆತನಕ ಸ್ವಸ್ಥರಾಗಿ ಬಂದ್ರು.
ಹಾ ಹಾ ಹೌದು. ಹೌದು.
ಆ ಗೌಡ್ರು ಬಹಳ ಹೆಂಗೈತಿ ಅಂತಕ್ಕಂಥದ್ದು ಗೌಡ್ತರ ಮೇಲೆ ಒಂದ್ ಎರಡು ನುಡಿ ಹಾಡಿ.
ಗೌಡ್ತರ ಮ್ಯಾಲ ಒಳಗ್ ಗೌಡ್ರು ತೊಳಲೇನ್ರಿ?
ಹೌದು. ಏ ಗೌಡ್ರು ನೋಡ್ರಿ ಕುರ್ಸಾಲೆ, ಗೌಡ್ರು ಅಂದ್ರೆ ಹೆಂಗಂತ ಕೇಳಿ ಸಿಮ್ ಸಿಮ್ ಕಾರ್ಡ್ ಇದ್ದಂಗ ಅವರು.
ಹೌದು ಹೌದು ಹೌದು. ಹೆಂಗ್ರಿಪ್ಪ? ಏನಂದ್ರಿ?
ಗೌಡ್ರು ಮೊಬೈಲ್ ನಾನು ಸಿಮ್ ಕಾರ್ಡ್ ಇದ್ದಂಗ.
ಗೌಡ್ರ ಗೌಡ್ರ ಮೊಬೈಲ್ ಸಿಮ್ ಕಾರ್ಡ್ ಇದ್ದಂಗ, ಮತ್ತೆ ಬ್ಯಾಟ್ರಿ ತೆಗೆದ್ರ
ಹಾ ಹಾ ಬ್ಯಾಟ್ರಿದಾಗ ಸ್ವಿಚ್ ಆಫ್ ಆಕದಂದೆ ನೀನು ಕುರ್ಸಾಲೆ.
ಇಲ್ಲ, ಮತ್ತೆ ಗೌಡ್ರ ಸಿಮ್ ಕಾರ್ಡ್ ಅಂತ ಹೇಳಿದ್ರಲ್ಲ, ಅದಕ್ಕೆ ಬ್ಯಾಟ್ರಿ ತೆಗೆದ್ರೆ ಏನಾಗ್ತದ?
ಅಂದ್ರೆ ಮೇಲೆ ಹೆಡ್ಲೈಟ್ ಇದ್ದಂಗ ಅಂತ ಮಗನದು.
ಅದು ಬ್ಯಾಟ್ರಿ ಇದ್ರ ಹಾ ಹಾ ಮತ್ತೆ ಒಳಗಿನ ಮೆಮ್ರಿನ ತೆಗೆದ್ರ
ಹಾ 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 ಮೆಮರಿ ಹ್ಯಾಂಗ ತೆಗಿತು ಕುರ್ಸಾಲೆ? ಸಿಮ್ ಕಾರ್ಡ್ ಇರ್ತದೆ.
ಹಿಂಗಂದ್ರೆ ಏನ್ರಿ?
ಹೌದಲ್ಲ?
ಹೌದ್ ಹೌದು.
ಹಂಗ ನೀವು ಒಳಗ್ ಸಟ್ ಇದ್ದಂಗ ಮಗನ ನೀನು.
ನಾನ ನಾ ಒಳಗ್ ಸಟ್ಟ.
ಹಾ, ಒಳಗ್ ಟೇಪ್ ಇದ್ದಂಗ ನೀನು.
ಹಾ
ಅದನ್ನ ಯೂಸ್ ಮಾಡೋದಿಲ್ಲ, ಡೈರೆಕ್ಟ್ ತಿಪ್ಪಿಗೆ ಹೋಗಿದ್ದು ಇಟ್ಕೊಳ್ಳೋದಿಲ್ಲ.
ಹಾ ಇಟ್ಕೊಳ್ಳೋದಿಲ್ಲ ಮತ್ತ ಬೇಕಂದಾಗ
ಬೇಕಂದಾಗ ಬಾ ಅನ್ನೋದು. ಯಾಕಂತ ಕೇಳಿದ್ರೆ ಧೂತಿ ಪಾತ್ರ ಅಂದ್ರೆ ಬಹಳ ಮುಖ್ಯ ಅದ.
ಹೌದು ಹೌದು.
ಪಾರಿಜಾತದೊಳಗೆ ಧೂತಿ ಪರ್ವಂಜಿ ಪಾತ್ರ ಹೆಂಗಿರ್ತದ ನೋಡು, ಹಂಗ ನಮಗ್ ಮುಖ್ಯ ನೀ ಇದೆ ಅಂತ.
ಹೆಂಗ್ರಿಪ್ಪ? ಹೆಂಗ್ರಿ?
ನೀ ಹೆಂಗ ಬಾದ ಬಾದರತ್ತೆ ಹಿಂಗೇನಿಲ್ಲ, ನಿನ್ನಿಂದ ಕೆಲಸ ಅದಾವ ಇಲ್ಲಿ.
ಹೌದು. ಹೌದು.
ದೂತಿ ಪಾತ್ರ ಬಹಳ ಮುಖ್ಯ ಅದ ನೋಡಿ.
ಹೌದು.
ಕೌರವ ಪಾಂಡವ ಶಕುನಿ ಪಾತ್ರ ಹಂಗೈತಿ.
ಹೌದು.
ಹೌದಾ? ಬಸವಣ್ಣವ್ರ ಕಾಲ ಕೊಂಡಿ ಮುಂಚನ ಕಾಲ ಹೆಂಗ ಪಾತ್ರ ಹಂಗೈತಿ.
ಹೌದು.
ಸಂಗೊಳ್ಳಿ ರಾಯಣ್ಣನ ಇದ್ರೊಳಗೆ ಹಂಗೈತಿ.
ಹೌದು.
ತಮ್ಮ ಲಕ್ಕಣ್ಣನ ಪಾತ್ರ ಹಂಗಿತ್ತು.
ಹೌದು.
ಹಂಗ ನಿಂದು ನಮ್ಮ ಪಾತ್ರ ಬೇಕೇ ಅಲ್ಲ ಬಸವಂದು ನಿಂದು.
ಅದಕ್ಕೆ ಹೇಳಿದ್ರ ಮಾತೊಂದು, ನಮ್ಮ ಆಚೆ ಕಡೆ ಬಸವಣ್ಣ ಒಂದು ಮಾತು ಹೇಳ್ದ.
ಏನ್ ಹೇಳಿದ್ರು? ಹಾ,
ಅವ್ರು ಹೇಳ್ಯಾರ, ಅವ್ರದ್ದು ಏನ ತಪ್ಪಿಲ್ಲ. ಸಿದ್ದೇಶ್ವರ ಅಪ್ಪಾಜಿ ನೋಡ್ರಿ, ಕಲಿಯುಗದೊಳಗೆ ಹೆಂಗ ಹೇಳು ಏನಪ್ಪ ಅಂತಂದ್ರ, ಸಿದ್ಧ ಒಂದು ಒಬ್ರು ಸ್ವಾಮಿಗಳು ಬರ್ಬೇಕಪ್ಪ ಅಂತ ಆದ್ರ ಈ ಸದ ನಮ್ಮ ಊರಿಗೆ ಪಡಗನೂರಿಗೆ ಒಬ್ರು ಸ್ವಾಮಿಗಳು ಬರ್ಬೇಕಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಆತು ನೋಡ್ರಿ ಬರ್ಬೇಕಂತ ಹೇಳ್ತಾರ ಅವ್ರು. ಸಿದ್ದೇಶ್ವರ ಅಪ್ಪಾಜಿ ಅವ್ರು ಅಂತ ಮಾತು ಹೇಳಿಲ್ಲ. ಪ್ರವಚನಕ್ಕ ಪುರಾಣಕ್ಕ ಬರ್ಬೇಕಪ್ಪ ಅಂತಂದ್ರ ನಿಮ್ ಊರಾಗ ಹನ್ನೊಂದ್ ದಿನ ಆಗ್ಲಿ, ಐವತ್ತೊಂದ್ ದಿನ ಆಗ್ಲಿ, ನೂರ ಒಂದ್ ದಿನ ಆಗ್ಲಿ, ನನ್ನ ರೊಕ್ಕ ರೂಪಾಯಿ ಏನು ಬೇಡ, ನಿಮ್ ಊರಾಗ ಎಷ್ಟು ದಿನ ಅನ್ನ ದಾಸೋಹ ಇಡ್ತೀರ ನೋಡು, ಅಷ್ಟು ದಿನ ಪುರಾಣ ಪುಕ್ಕಟ್ ಹೇಳಿ ಬರ್ತೀನಿ ಅಂತ ಸಿದ್ದೇಶ್ವರ ಅಪ್ಪಾಜಿ ಅವ್ರು ಹೇಳಿರ್ತಕ್ಕಂಥ ಮಾತ. ಹಾ, ಅದಕ್ಕ ಏನ್ ಹೇಳಿದ್ರು? ದೂರ ದುರ್ಜನರ ಸಂಘ ಬಚ್ಚಲದ ಒಳಗಿನ ರುಜ್ಜಕ್ಕಿಂತಲೂ ಸರ್ವಜ್ಞ ಸಂಘ ಮಾಡಿದ್ರೆ ಎಂಥವ್ರ ಸಂಘ ಮಾಡ್ಬೇಕು?
ಎಂತವ್ರ ಸಂಘ ಮಾಡ್ಬೇಕು?
ಶ್ರೀಗಂಧದ ಬಾಟ್ಲಿ ಹೊತ್ಕೊಂಡು ಓಡಿ ಓಡಿ ತಿರುಗಿತಿರ್ತಾನ ಅಂತವ್ರು ಕೂಡ ನಾವು ಸಂಘ ಮಾಡಿದ್ವಿ ಅಂದ್ರೆ, ಅಂತವ್ರು ಕೂಡ ಜಗಳ ಮಾಡಿದ್ರೆ ಏನಾಗ್ತೈತ್ರಿ ಗೌಡ್ರ?
ನಾ ಸತ್ಯರು ಬಸವನ ಸಂಖ್ಯೆ ಮಾಡೋದಿಲ್ಲ. ಯಾಕಂದ್ರೆ ಕುಡಿದ್ರ ಲಾಭ ಅಂತ ಹೇಳ ಕುರ್ಸಲಿ ಅವ.
ಹೌದ್ ಹೌದು, ಬರಾಬರಿ ಐತಿ, ಮಾಡ್ರಿ ಮಾಡ್ರಿ.
ನಾ ನಿನ್ನ ಸಂಘ ಮಾಡೋನಪ್ಪ.
ನಾವು ಸೋರ್ ಸಂಘ ಮಾಡ್ತೇವೆ ನೋಡ್ರಿ.
ಅದಕ್ಕಿರ್ಲಿ, ಒಂದು ಎರಡು ನುಡಿ ಗೌಡ್ತಾರೆ ನಾನು ಹಾಡು ಹಾಡ್ತೀನಿ.
ಹೌದು. ಹೌದು.
ತಾವು ದಯವಿಟ್ಟು ಗೌಡ್ರು ಆದ್ರೆ ಏನಾದ್ರು ತಪ್ಪು ತಡಿ ಸಹಿತ ತಾವು ಹೊಟ್ಟೆ ಹಾಕೋಬೇಕಾಗ್ಯದ. ಇನ್ನೇ ಈಗ ಕೂತು ಬರ್ದಿನ ನಾನು ಮೊದಲು ಹೇಳ್ಬೇಕಾದ್ರೆ ಏನಾಗ್ತಿತ್ತು, ಒಂದ್ ಎರಡು ನುಡಿ ಹಾಡಿ ಆ ಮತ್ತೆ ಪಾಳೆ ನಮ್ಮ ಮಾಳು ಮಾಸ್ತರಿಗೆ ಮತ್ತು ನಮ್ಮ ತಂಗಿ Akshata Muttur ಹೋಗ್ತಾ ಅಂತಕ್ಕಂಥ ಮಾತು ಹೇಳುತ್ತಾ ಒಂದ್ ಎರಡು ನುಡಿ ಹಾಡಿ.
ಹೌದು. ಸರಿ. ಹೌದು.
ಯಾಕಂತಕ್ಕೆ ನಮ್ಮ ಮಾಳು ಹೇಳೋದು ದಳವಾಯಿರು ನಮ್ಮ ಸದ್ದ ದೇವರಿಬ್ರಿ P S I Thippareddy sir ಅದಾರ.
ಏನಂತ ಹೇಳ್ಯಾರಪ್ಪ? ಹೌದು.
ಹೌದಾ?
ಹೌದು.
ತಿಪ್ಪಾರೆಡ್ಡಿ ಸರ್ ಕೂಡ ಹಿಂಗೆ ಹೇಳಿದ್ರು ಸರ್ ನನಗೆ ಅಂತಕ್ಕಂಥ ಮಾತು ಹೇಳಿದ್ರು.
ಹೌದು.
ಯಾಕಂದ್ರೆ ಅಂತ ಶಕ್ತಿ ಅದ. ಆ ಪಡಗಾನೂರು ಒಂದು ಒಂದು ಏನೋ ಒಂದು ಚೈತ ಚೈತನ್ಯ ಅದ.
ಹೌದಾ? ಹೌದು.
ಯಾಕಂದ್ರೆ ಇವ್ರೊಳಗ ಅದೊಂದು ಚೇತನ ಹುಟ್ಟಿ ಬಂದಾವೆ.
ಹೌದು.
ಬಂದಿಲ್ಲ ಒಬ್ರು ಅದಾರ ನಮ್ಮ ಗ್ರಾಮದೊಳಗ.
ಹೌದು
ಪಡಗಾನೂರು ಶಂಕರಗೌಡರಿದ್ರು, ಮೊದಲ ರಂಗಭೂಮಿ ಒಳಗ ಗುರುಲಿಂಗಪ್ಪ ಹಡಪಾದವ್ರು ಇದ್ರು.
ಹೌದು ಹೌದು
ಹೌದಾ, ಗುರುಲಿಂಗಪ್ಪ ಹಡಪಾದವರು, ಶಂಕರಗೌಡರು ಮತ್ತು ಪುರಾಣಿಕರಂತಕ್ಕಂಥ ಈ ಊರೊಳಗ ಆಗಿ ಹೋದಾರ.
ಹೌದು
ಹಂಗ ಏನೋ ಪರ ತದನಂತರ ಹಂಗ ಇತಿಹಾಸ ಪೂರ್ವಕ ಬಂದದ, ಅದ್ರ ಆಶೀರ್ವಾದ ಅದ.
ಹೌದು
ಹಂಗ ಈ ಸದ್ ನಮ್ಮ ಗೌಡ್ರ ಅದಾರ, ಗೌಡ್ರ ಜೊತೆ ನಾವು ಸಣ್ಣವ್ರದೆ, ನಮ್ಮ ಜೊತೆ ಮತ್ತೆ ಮುಂದೆ ನಮ್ಮ ಹುಟ್ಟಬಹುದು ನಮ್ಮ ಗ್ರಾಮದೊಳಗ.
ಹೌದು. ನೀವು ಸಣ್ಣವರು, ಗಡ್ಡ ಬಂದ್ ಮೊಳಕಾಲ್ ಬಡಿಯೋದು ಬಡಿಯಲಕ್ಕ ಸಣ್ಣವರು.
ಹೌದು. ಏಯ್ ಕೊಡ್ಸಾರೆ
ಹಾ ಹೌದ್ರ ಹೌದ್ರಿ ಗೌಡ್ರ, ನೀವು ಬರ್ಬೇಡ್ರಿ ಗೌಡ್ರ. ಹೌದ್ರಿ ಗೌಡ್ರ, ಯಾಕಾಗಲ್ಲ ಗೌಡ್ರ.
ಹೇಳ, ಇಲ್ಲಿ ಇಲ್ಲಿ ಹೇಳ ಹೇಳ, ನನಗೇನು ಗೊತ್ತು ನಿಮ್ ದೇವ್ರು ಬರ್ತದೆ, ಯಾವಾಗ ಬರ್ತದೆ ಇದು ಇವತ್ತೇ?
ದೇವ್ರಿಗೆ ಅಂಜಲಾಗಿಲ್ಲ
ಹಾ ಹೇಳ ಹೇಳ.
ಅಂದ ಹೆಣ್ಣು ಮಕ್ಕಳು ಕೈ ಒಡ್ಡು ಮುರಿದು ಹೇಳಕತ್ರು. ಏನ್ ಹೇಳ,
ಏ ಇರ್ಲಿ ಇರ್ಲಿ ಇರ್ಲಿ, ಹೇಳ, ಸಣ್ಣ ತ್ರಾಸ ಮಾಡ್ಕೋಬೇಡ, ಇರ್ಲಿ ಹೇಳ, ಪಟಕನ ಹೇಳು.
ಊರ ಊರ ಬರ್ಬೇಕಾದ್ರ ಹರಮಾರಿ ಕಡ್ದು ಹಲಿಗಿ ಕೊಂಬ ಸನದಿರ್ ಕರ್ಕೊಂಡು ಮೆರವಣಿಗೆ ಮಾಡ್ಕೊತ ಊರಾಗ ಬಂದು ಸುಖ ಲೋ ಮಗನ ಸುಖ ಅಂತ ಹೇಳುದು.
ಹ್ಞೂ ಹ್ಞೂ ಅಪ್ಪ ಇರ್ಲಿ ಅವ ಇರ್ಲಿ.
ಅದ್ರಾಗ ಈ ಊರಾಗ ಈ ಗೌಡ್ರಿಗೆ ಇಬ್ರು ಹೆಂಡ್ರಿ.
ಹಾ
ಮತ್ತ ಗೌಡ್ರು ಯಾರೇ ಬಂದ್ರಿ ಎದ್ದು.
ಏ ಇಲ್ಲ ನಿನಗಿಲ್ಲ, ಹಂಗ ಬ್ಯಾರೆ ಅದ. ಹಾ ಹೇಳು ಹೇಳು. ಹ್ಮ್
ಈ ಊರ್ ಗೌಡ್ರಿ ಪಡಗನೂರ್ ಗೌಡ್ರಿಗೆ ಇಬ್ರು ಹೆಂಡ್ರಿ.
ಹಾ ಹಾ
ಒಂದೇದಕ್ಕಿಗೆ ದೇವ್ರು ಬತ್ತು.
ಹಾ
ಗೌಡ್ರು ನಾಲ್ಕು ಮಂದಿ ಕೂತಿದ್ರು, ನಾಯಿ ಹೇಳಕತ್ತಿದ್ರು, ಕಮಿಟಿ ಚೇರ್ಮನ್ರು ಅವರೇ ಇದ್ರು.
ಮೊದಲನೇಕಿ ದೇವ್ರು ಬಂತು, ಮೊದಲನೇಕಿ ಹೆಂಡತಿಗೆ.
ಹ್ಮ್ ಅದಕ್ಕೆ ಅದ ಹೇಳತ್ತೀನ್ರಿ, ದೇವ್ರ ಬತ್ತು ನಿರ್ಣಾಯಕರು ಅವರೇ ಇದ್ರು, ಚೇರ್ಮನ್ರು ಅವರೇ ಇದ್ರು, ಕಮಿಟಿ ಮಾಲಕರು ಅವರೇ ಇದ್ರು.
ಹಾ ಹ್ಮ್ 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 ಕಮಿಟಿ ಮಾಲಕರು ಅವ್ರಿ. ಹಾ
ಏ ಯಾರದಿರು
ಹಾ ಕಮಿಟಿ ಮಾಲಕ್ ಯಾವಂದ್ರು ಮಗನ?
ಕಮಿಟಿ ಮಗ ಎಲ್ಲಿದ ಕರೀದವನಿಗೆ ಅದು. ನಾ ಎಲ್ಲರೂ ಆಕಿನ ಮಕ್ಳು ಯಾಕಾಗಲ್ಲಪ್ಪ, ಆಕಿನ ಗಂಡನ ಚೇರ್ ಮೆಂಬರ್ ಅದಾನ, ಅವನಿಗೆ ಎಬ್ಬಸ್ರದ ನಾಲ್ಕು ಮಂದಿ ಹಿರಿಯರು.
ಯಪ್ಪ ಗೌಡ್
ನಾವೆಲ್ಲ ಆಕಿನ ಮಕ್ಳು ಯಾಕಾಗಮ್ಮ?
ಗೌಡ್ರಿಗೆ ಹೋಗ್ಲಿ ಮಕ್ಕಳ ಅಲ್ಲಿ ಅಂದ್ರು ಅವರು.
ಗೌಡ್ರು ಬಂದ್ರು, ಏನ್ ಹೇಳ ಮಗನ,
ಹ್ಮ್ ಹಾ ಹೇಳಪ್ಪ ಹೇಳು.
ಹಿಡಿ ಕಾಲು ಹಿಡಿ, ನಾ ಯಾರಿದ
ಯಾರ್ದು? ನೀ ದುರ್ಗವ? ಹಾ ಹಾ ಹೇಳ ಹೇಳ, ಹಿಡಿತೀನಿ ಹಿಡಿತೀನಿ, ಹೇಳ ಹೇಳ.
ಏನ್ ಹೇಳ ಮಗನ, ನಾ ಯಾರಿದ,
ಹಾ ಹೇಳ ಹೇಳ ಹೇಳ. ಹಾ ನೀ ಎಲ್ಲ ಮತ್ತೆ ಕಾಣ್ತಿ.
ನಾ ಯಾರು
ಹ್ಞೂ ಹ್ಞೂ ನೀವು ನೀ ನಾನು ಹೇಳ್ತೇನೆ ಮತ್ತೆ ಯಾರು?
ಸಾಲ ಹುಚ್ಚ ಅಂದ.
ಹ್ಞೂ ಹ್ಞೂ
ಅಂದ ಟೈಮ್ದ ಯಾಕಾಗಲಕ್ಕವ ಹೇಳತ್ತಂದ.
ಹಾ
ಏನ್ ಹೇಳು ಮಗನ, ಇಟ್ಟತನ ಊರ್ ಮಾತಾಯ್ತು, ಇನ್ನು ಮನಿ ಮಾತು ಕೇಳಂದ.
ಹಾ ಹಾ ಹೇಳ
ಏನ್ ಹೇಳಿ ಹೇಳೋದು ತಾಯಿ ತಂದಾಗ ಏನ್ ಹೇಳು, ಹೊಟ್ಯಾಗ ಅಲ್ಲಿ ಕಡಿ ಇಲ್ಲಿ ಕಡಿ ಹೊಟ್ಯಾಗ ಗಂಟಾಗಿ ಗುದ್ಮುರ್ ಹಿಡಿದದು ಮಗನ ಅಂದ್ರು.
ಹೇಳಂತ ಹೇಳುವ. ಹ್ಞೂ ಹಾ ಮಿರಾಜ್ ದವಾಖಾನೆ ಹೋಗಿ ನಡಿ ಆ ಮಗನ ಅಂದೆ.
ಮಿರಾಜ್ಗೆ ಹೋದ್ರು ಅಲ್ಲಿ ಯಾರ ಮಗನಿದು.
ಬುದ್ಧಿ ಡಾಕ್ಟರ್ ಬಲ್ಲಿ ಹೋಗಿ ನಡಿ ಇಲ್ಲಿ. ಹ್ಞೂ
ನಾ ಇಲ್ಲಿ ಆರಾಮಾಗೋ ಮಾತಲ್ಲ ಮಗನ.
ಹ್ಞೂ ನೀವು ಹೇಳಿ ಹೇಳು.
ಇಟ್ಟತನ ಊರು ಮಾತಾಗ್ಯದ, ಈಗ ಮನಿ ಮಾತು ಚಿಟ್ಟಿ ಚಿಟ್ಟಿ ಕೇಳ ಮಗನ.
ಹಾ ಹೇಳ.
ಹೊಸ ಕುದುರೆ ಬಂದದ, ನಾನು ಹಳಿ ಕುದುರೆ ಕಡೆ ಹೈದು ಬಿಟ್ಟೆ ಮಗನ.
ಹಿಂಗೆ ಅಂದ್ರೆ ತಿಳಿ.
ಹಿಂಗಂದ್ರ ಒಬ್ರಿಗೆ ತಿಳಿತು, ಒಬ್ರಿಗೆ ತಿಳಿಲಿಲ್ಲ.
ಹೌದು,
ಹಂಗಪ್ಪ ಅಂತ ಹೊಸ ಹೆಂಡತಿ ಬಂದಾಳ, ನಾನು ಹಳಿ ಹೆಂಡತಿ ಕಡೆ ಹೈದು ಬಿಟ್ಟೆ ಮಗನ ಅಂದ್ಲಕ್ಕಿ.
ಇನ್ನು ಆ ಕಡೆ ಬಾ ಅಂದ್ರೆ
ಏಯ್ ಇರ್ಲಿ, ಅದಕ್ಕೆ ಹೇಳಿದ್ರ ಮಾತ, ಯಾರೇನ ಮಾಡವರು ಯಾರಿಂದ ಏನಾಗುವುದು ಪೂರ್ವ ಜನ್ಮದ ಪುಣ್ಯ, ಇದು ಕರ್ಮ ಬೆನ್ನ ಬಿಡುವುದಯ್ಯ.
ಮಾಡ್ ಸರ್, ನೀವು ವಿಡಿಯೋ ಮಾಡ್ರಿ. ಗೊತ್ತು ವಯಕತ್ ಮಾಡು ಮಾಡು, ಗೊತ್ತಾಗತ್ ಮಾಡು, ಬಿಡಬೇಡ ಸರ್ ಮಾಡು.
ಇರ್ಲಿ ಸರ, ಇದು ಎಲ್ಲೆಲ್ಲಿ ಬಿಟ್ರಿ ಮತ್ತ?
ಹಾ ಇಲ್ಲ, ಬರೇ ಯೂಟ್ಯೂಬ್ದಾಗ ಅಡ್ಡೆ ಬಿಡ್ರಿ. ಹಾ ಅದಕ್ಕೆ ಎಲ್ಲಿ ಯಾಕಂತ ಕೇಳಿದ್ರ.
ಹೌದು, ಯಾಕ್ರಿಪ್ಪ?